Hi, ನಮಸ್ಕಾರ. Welcome to G S S Maadhyama. G S S Maadhyama ಒಂದು ಹೆಲ್ತ್ ಆ್ಯಂಡ್ ವೆಲ್ನೆಸ್ ಚಾನೆಲ್ ಆಗಿರೋದ್ರಿಂದ ನಮ್ಮ ಚಾನಲಲ್ಲಿ ಸಾಕಷ್ಟು ಜನ ಹೆಲ್ತ್ ಎಕ್ಸ್ಪರ್ಟ್ಸ್ ಬಂದು ಸಾಕಷ್ಟು ಟಿಪ್ಸ್ ಕೊಟ್ಟಿದ್ದಾರೆ. ಆರೋಗ್ಯಕರವಾಗಿ ಜೀವನ ಮಾಡೋದಕ್ಕೆ ಏನೆಲ್ಲ ಪ್ರಮುಖವಾಗಿ ಬೇಕು ಅನ್ನೋದನ್ನ ತಿಳಿಸಿದ್ದಾರೆ. ಅದನ್ನೆಲ್ಲ ನೋಡಿದಾಗ ನಮಗನ್ಸೋದು ಹೆಲ್ತ್ ತುಂಬ ಇಂಪಾರ್ಟೆಂಟ್, ಅದನ್ನು ಚೆನ್ನಾಗಿ ಕಾಪಾಡ್ಕೋಬೇಕು, ಅದಿದ್ದರೆ ಮಿಕ್ಕಿದ್ದೆಲ್ಲ ಅಂತ ಗೊತ್ತಾಗುತ್ತೆ. But at the same time ನನಗನ್ಸಿದ್ದು, ಕೆಲವ್ರು ಅನ್ಕೊಳ್ತೀವಿ ಈ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂದರೆ ಒಂದ ಅದು ಕಾಸ್ಟ್ಲಿ, ಅಥವಾ ಇನ್ನೊಂದ ಅದು ತುಂಬ ಕಷ್ಟ ಆ ರುಟೀನ್ನ ಫಾಲೋ ಮಾಡೋದು ಅಂತ. ಇದನ್ನು ಸಿಂಪ್ಲಿಫೈ ಮಾಡೋದು ಹೇಗಪ್ಪ, ಏನು ದಾರಿ ಇದೆ ಅಂತ ನಾನು ಹುಡುಕುವಾಗ, ರಿಸರ್ಚ್ ಮಾಡುವಾಗ ನನಗೆ ಒಂದು ಪ್ಲೇಸ್ ಬಗ್ಗೆ ಗೊತ್ತಾಯಿತು. ಇವತ್ತು ನಾನು ಆ ಪ್ಲೇಸ್ನಲ್ಲಿದ್ದೀನಿ. This actually simplifies our life ಅಂತ ನಾನು ಇದ್ರ ಬಗ್ಗೆ ಓದ್ದೆ. ಇವತ್ತು ಆ ಒಂದು ಜಾಗಕ್ಕೆ ಬಂದಿದ್ದೀನಿ. ನೋಡೋಣ, ಇಲ್ಲಿ ಇವ್ರ ಹತ್ರ ಸಾಕಷ್ಟು ಬೆಳಗಿಂದ ಸಂಜೆ ತನಕ ವೀಕೆಂಡು ಬೇಕಾದಷ್ಟು ಪ್ರೋಗ್ರಾಮ್ಸ್ ಇದೆ ಅಂತ ನಾನು ಅವರ ವೆಬ್ಸೈಟಲ್ಲಿ ಓದಿದೆ. ಬಟ್ ಇವತ್ತು ಒನ್ ಡೇ ಆ ಒಂದು ರಿಲ್ಯಾಕ್ಸಿಂಗ್ ಮೋಡ್ ಹೇಗಿರುತ್ತೆ ಅಥವಾ ಹೆಲ್ದಿ ಲೈಫ್ ಸ್ಟೈಲ್ನ ಹೇಗೆ ಮೇಂಟೈನ್ ಮಾಡಬೇಕು, ಅವ್ರು ಏನೇನು ಆಪ್ಷನ್ಸ್ ಕೊಡ್ತಾರೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋಕೆ ನಾನು ಬಂದಿದ್ದೀನಿ. ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ನನ್ನ ಜೊತೆ ನೀವು ಕೂಡ ಟ್ರಾವೆಲ್ ಮಾಡಿ. So let's get into the healthy zone at Yoga Gita. ಯೋಗ ಗೀತಾದ ಈ ಒಂದು ಒನ್ ಡೇ ವರ್ಕ್ಶಾಪ್ನ ಮನ್ವಂತರ ಅಂತ ಬ್ಯೂಟಿಫುಲ್ ಆಗಿರೋ ಹೆಸರಲ್ಲಿ ಅದನ್ನ ಟೈಟಲ್ ಮಾಡಿದ್ದಾರೆ. ಅದರ first schedule of the day, ಅಂದರೆ first activity of the day, yoga hall Swaswara ಅಂತ ಕಾಣ್ತಾ ಇದೆ. ಅಲ್ಲಿ ಫಸ್ಟ್ ಆಕ್ಟಿವಿಟಿ ನಡೀತಾ ಇದೆ. Let's get in.
ಯೋಗ ಗೀತಾದ ಫೌಂಡರ್ ಶ್ರೀ ವಿಜಯ್ ಗೋಪಾಲ್ ಅವರು. ಗುರುಗಳು ಚಿಕ್ಕಂದಿಂದಾನೇ ಡೀಪ್ ಆಗಿ ಯೋಗಾಭ್ಯಾಸನ ಮಾಡಿದ್ದಾರೆ. ಅವ್ರ ತಂದೆನೇ ಅವರ ಮೊದಲು ಗುರು. ಅದಾದ್ಮೇಲೆ ಹಿಮಾಲಯದ ಸಂತರ ಸಂಪರ್ಕಕ್ಕೆ ಬಂದು ವಿದ್ಯೆಗಳನ್ನ ಕಲ್ತಿದ್ದಾರೆ. ಫಿಲಾಸಫಿ, ಯೋಗ, ಭಗವದ್ಗೀತೆನ ಡೀಪ್ ಆಗಿ ಅಧ್ಯಯನ ಮಾಡಿದ್ದಾರೆ. ಗ್ರೀಕ್ ಫಿಲಾಸಫಿ ಬಗ್ಗೆನೂ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಇವರಿಗೆ ವಿದೇಶಗಳಲ್ಲೂ ಸ್ಟೂಡೆಂಟ್ಸ್ ಇದ್ದಾರೆ. ಅವರೆಲ್ಲ ಗುರುಗಳನ್ನ ಸೇಜ್ ವಿಗೋ ಅಂತ ಕರೀತಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷ ಎಕ್ಸ್ಪೀರಿಯನ್ಸ್ ಹೊಂದಿರೋ ಸೇಜ್ ವಿಗೋ ಏನ್ಷಿಯಂಟ್ ಯೋಗಿಕ್ ಸೈನ್ಸ್ನ ಮಾಡರ್ನ್ ಅಂಡರ್ಸ್ಟ್ಯಾಂಡಿಂಗ್ ಜೊತೆಗೆ ಬ್ಲೆಂಡ್ ಮಾಡಿ ಬಾಡಿ, ಮೈಂಡ್ ಮತ್ತೆ ಸ್ಪಿರಿಟ್ನ ಅಲೈನ್ ಮಾಡೋದು ಹೇಗೆ ಅಂತ ಕಲಿಸ್ತಾರೆ. ಪತಂಜಲಿ ಯೋಗ ಸೂತ್ರದ ವಿಸ್ಡಮ್ನ ನಮ್ಮ ಡೈಲಿ ಲೈಫ್ಗೆ ಕನೆಕ್ಟ್ ಮಾಡಿಸ್ತಾರೆ. ವಿಜಯ್ ಗೋಪಾಲ್ ಗುರುಗಳು ಕೆಲವೊಂದು ಯೋಗಾಸನಗಳು, ಅದನ್ನ ಪ್ರಾಕ್ಟೀಸ್ ಮಾಡುವಾಗ ನಮ್ಮ ಉಸಿರಾಟ ಹೇಗಿರಬೇಕು ಅನ್ನೋ ಟೆಕ್ನಿಕ್ಸ್ನ ಹೇಳ್ಕೊಟ್ರು. ಡೈಲಿ ಯೋಗ ಮಾಡೋರಿರ್ಲಿ ಅಥವಾ ಬಿಗಿನರ್ಸ್ ಇರಲಿ, ಎಲ್ರಿಗೂ ಸಿಂಪಲ್ ಅನ್ಸೋ ಯೋಗಾಸನಗಳನ್ನ ಮಾಡಿಸಿದ್ರು.
Divine ಲೈಫ್ನ ಬದುಕುವಂತಹ ಒಂದು ಕಲೆಯನ್ನು ಇವತ್ತಿನ ದಿವಸ ನಿಮಗೆ ಪರಿಚಯ ಮಾಡ್ಕೊಳ್ಳೋಕ್ಕಾಗತ್ತೆ ಆಸನದ ಮೂಲಕ ಹೇಗೆ ಸಾಧ್ಯ ಅಂತ. ಸೊ ಅದ್ರ ಕಡೆಗೆ ಈಗ ಪ್ರಾಕ್ಟಿಕಲ್ ಡೈಮೆನ್ಷನ್ಗೆ ಹೋಗೋಣ. ಉಸಿರಾಟ ಕ್ರಮವನ್ನು ಗಮನಿಸಿ. ಬೆಲ್ಲಿ ಬ್ರೀದಿಂಗ್, ಹೊಟ್ಟೆ ಮೂಲಕ ಉಸಿರಾಟ ಆಗ್ತಾ ಇದೆಯಾ? ಯಾಕಂದರೆ ಚಿಕ್ಕವರಿದ್ದಾಗ ನಾವೆಲ್ಲರೂ ಚೆನ್ನಾಗೇ ಇರ್ತೀವಿ, ಆರೋಗ್ಯವಾಗೇ ಇರ್ತೀವಿ. But day by day day by day ಅದು ಹಾಳಾಗ್ತಾ ಹೋಗುತ್ತೆ. ಸೊ ಈ ಪ್ರಾಸೆಸ್ನ ತಡಿಬೇಕು ಅಂತ ಹೇಳಿದ್ರೆ, what represents the state of health is the way you breathe. Start inhalation, one, exhale ಮಾಡಿಬಿಡಿ, ಒನ್ ಟೂ, ಎಕ್ಸೇಲ್.
ಯೋಗ ಗೀತಾದಲ್ಲಿ ಮನ್ವಂತರ ಪ್ರೋಗ್ರಾಮ್ನ ವರ್ಕ್ಶಾಪಲ್ಲಿ ಫಸ್ಟ್ ಆ್ಯಕ್ಟಿವಿಟಿ ನಡೀತು. I was part of it and ತುಂಬ ರಿಲ್ಯಾಕ್ಸಿಂಗ್ ಅನ್ನಿಸ್ತು. ಬಾಡಿನ ಇಡೀ ದಿನದ ಆ್ಯಕ್ಟಿವಿಟಿಗೆ ಪ್ರಿಪೇರ್ ಮಾಡೋದಕ್ಕೆ ಎನರ್ಜಿ ಬೇಕಲ್ಲ, ಆ ಎನರ್ಜಿ ತಗೊಳ್ಳುವ ಪ್ರಾಸೆಸ್ ಇದು ಅಂತ ನನಗೆ ಫೀಲ್ ಆಯಿತು. So first activity is completed. ಈಗ ಸೂಪ್ ಕುಡಿಯೋಣ ಅಂತ ಹೇಳಿದ್ದಾರೆ. Let's get back there.
Usually ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂತೀವಿ, ಬಟ್ ಯೋಗ ಗೀತಾದಲ್ಲಿ ಬೆಳಗಿನ ತಿಂಡಿ ಕಾನ್ಸೆಪ್ಟ್ ಇಲ್ಲ. ಇಲ್ಲಿ ಬೆಳಗ್ಗೆ ಟೈಮ್ ಹೆಲ್ದಿ ಸೂಪ್ ಕೊಡ್ತಾರೆ. ಇಲ್ಲಿ ತಿಂಡಿ ಬದಲು ಸೂಪ್ ಯಾಕೆ ಕೊಡ್ತಾರೆ, ಅವ್ರ ಕಾನ್ಸೆಪ್ಟ್ ಹಿಂದಿರೋ ಸೈನ್ಸ್ ಅಂಡ್ ಲಾಜಿಕ್ ಏನು ಅನ್ನೋದ್ರ ಬಗ್ಗೆ ಇಲ್ಲಿನ ಸಾತ್ವಿಕ್ ಆಹಾರ ಕ್ರಮದ ರೆಸ್ಪಾನ್ಸಿಬಿಲಿಟಿ ತಗೊಂಡಿರೋ ಸಂಧ್ಯಾ ಅವರು ತಿಳಿಸ್ಕೊಟ್ರು.
ಯೋಗ ಗೀತಾದಲ್ಲಿ ವೆರಿ ಅರ್ಲಿ ಮಾರ್ನಿಂಗ್ ನಾವು ಸೂಪ್ ಇಂದ ಶುರು ಮಾಡ್ತೀವಿ. ಯಾಕೆ ಅಂದರೆ ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ there will be a gap. So liquid ಫಾರ್ಮಿಂದ ನಾವು ನಮ್ಮ ಡೇನ ಸ್ಟಾರ್ಟ್ ಮಾಡಿದಾಗ for the metabolism also it's very good to start the function, digestion ಎಲ್ಲನೂ. ಜೊತೆಗೆ ಇಲ್ಲಿ ಸೂಪ್ ಮಾಡೋ ಒಂದು ವಿಶೇಷತೆ ಏನು ಅಂದರೆ, ಪ್ರತಿದಿನ ನಾವು ಒಂದೊಂದು ಮಿಲೆಟ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ. ಇನ್ the sense ನಾವು ಟೈಮ್ ಟೇಬಲ್ ಮಾಡ್ಕೊಂಡಿದ್ದೀವಿ. ಒಂದಿನ ರಾಗಿ, ಮಾರನೇ ದಿನ ಜೋಳ, ಗೋಧಿ, ನವಣೆ, ಸಜ್ಜೆ, ಹೀಗೆ ಬಾರ್ಲಿ ಕೂಡ ಮಾಡ್ತೀವಿ.
ಸೂಪ್ ಕುಡಿದ್ಮೇಲೆ ಇನ್ನೊಂದು ಸೆಷನ್ ಇತ್ತು. ಅದಕ್ಕೆ ಮುಂಚೆ ಎಲ್ಲರೂ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ವಿ. ಇದೊಂದು ಬೆಸ್ಟ್ ಪಾರ್ಟ್ ಇಲ್ಲಿ. ಡ್ಯಾನ್ಸ್ ಎಲ್ಲ ಮಾಡಿದ್ಮೇಲೆ ನೆಕ್ಸ್ಟ್ ಸೆಷನ್ ಕರ್ಮಯೋಗದ ಬಗ್ಗೆ ವಿಜಯ್ ಗೋಪಾಲ್ ಗುರುಗಳು ತಿಳಿಸ್ಕೊಟ್ರು. ನಾವು ಮಾಡೋ ಕೆಲಸ ಎಷ್ಟು ಮುಖ್ಯ, ಕರ್ಮ ಅನ್ನೋದು ಯಾಕೆ ಅನಿವಾರ್ಯ ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ರು.
ಪ್ರತಿ ಕೆಲಸವನ್ನು ನಮಗೋಸ್ಕರ ಮಾಡಿರ್ತೀವಿ. ಯಾವುದೇ ಇಟ್ಕೊಳ್ಳಿ, ಈಗ ಓದೋದಿರಲಿ, ಅಥವಾ ಒಂದು ಮಾತು ಕೇಳೋದಿರಲಿ, ಒಂದು ಹಾಡು ಕೇಳೋದಿರಲಿ, ಅಥವಾ ಎಲ್ಲೋ ಒಂದು ಹೋಗಿ ಏನೋ ಪರ್ಚೇಸ್ ಮಾಡೋದಿರಲಿ, ನಮಗೆ, ನಮ್ಮ ಮನೆಯವ್ರಿಗೆ ಅಥವಾ ನಾವು ಅಂದ್ಕೊಂಡವ್ರಿಗೆ ಸೀಮಿತವಾಗಿ ಮಾತ್ರ ನಮ್ಮ ಕರ್ಮ ಇರುತ್ತೆ. ಸೊ ಇವತ್ತು ಬೆಳಗ್ಗೆ ಡಿಸ್ಕಸ್ ಮಾಡ್ದಂಗೆ ನಮ್ಮ ಕರ್ಮದ ಆಚೆಗೆ ಒಂದು ಹೆಜ್ಜೆ ಇರಬೇಕು. Always creates a becoming process. ಅಂದರೆ ಇನ್ಫಾರ್ಮೇಷನ್ ನೀವು ಎಷ್ಟು ತೊಗೋತಿರೋ ಅಷ್ಟು ಪುಷ್ ಆಗ್ತಾ ಇರ್ತೀರ ಲೈಫಲ್ಲಿ. ಯಾಕಂದರೆ ನಿಮ್ಮ ಇನ್ಫಾರ್ಮೇಷನ್ ಕಲೆಕ್ಟ್ ಆದಷ್ಟುವೇ ನಿಮಗೆ ಮೆಮೊರಿ ಬಿಲ್ಡ್ ಆಗ್ತಾ ಹೋಗುತ್ತೆ.
ಗುರುಗಳಿಂದ ಕರ್ಮಯೋಗದ ಇಂಪಾರ್ಟೆನ್ಸ್ ತಿಳ್ಕೊಂಡ್ಮೇಲೆ ಇಲ್ಲಿ ಫೀಲ್ಡಲ್ಲಿ ಕೆಲಸ ಮಾಡೋದಕ್ಕೆ ಬಂದ್ವಿ. ನಾನು ಕೂಡ ಇಲ್ಲಿನ ಕೆಲಸಗಳಲ್ಲಿ ಭಾಗಿಯಾದೆ. ಸುಮಾರು ವಿಷಯಗಳನ್ನ ತಿಳ್ಕೊಳ್ಳೋ ಅವಕಾಶ ಸಿಕ್ತು.
ಯೋಗ ಗೀತಾದ ಮನ್ವಂತರ ಒನ್ ಡೇ ರಿಟ್ರೀಟ್ ಅಲ್ಲಿ ಸಾಕಷ್ಟು ಆಕ್ಟಿವಿಟೀಸ್ ಈಗಾಗಲೇ ನಡೀತಾ ಇರೋದನ್ನ ನೋಡ್ತಾ ಇದ್ದೀರಾ. ಒಂದೇನಂದ್ರೆ, ಇವಾಗ ಫಸ್ಟ್ ಆಕ್ಟಿವಿಟಿ ಯೋಗಾದ್ ನಡೀತು. ಅದಕ್ಕೆ ಮುಂಚೆ ಆ, ವಿಜಯ್ ಗೋಪಾಲ್ ಗುರುಗಳು ಅದ್ರದ್ದು ಇಂಪಾರ್ಟೆನ್ಸ್ ಏನು, ಯಾಕೆ ಮಾಡ್ಬೇಕು ಅಂತ ಅದ್ರ ಬಗ್ಗೆ ಒಂದು ಬ್ರೀಫಿಂಗ್ ಸೆಷನ್ ನ ಕೊಟ್ಟು ನಂತರ ಆಕ್ಟಿವಿಟಿ ಮಾಡಿಸಿದ್ರು. ಹಾಗೆ ಕರ್ಮಯೋಗಕ್ಕೆ ಬಂದಾಗ್ಲೂ ಯಾಕೆ ಮಾಡ್ಬೇಕು, ಅದರ ಇಂಪಾರ್ಟೆನ್ಸ್ ಏನು, ಅದರ ವ್ಯಾಲ್ಯೂ ಏನು ಅನ್ನೋದನ್ನ ತಿಳಿಸಿ ನಂತರ ಆಕ್ಟಿವಿಟಿ ಮಾಡಿಸಿದ್ರು. The same goes with when it comes to food. ಈಗ ಇಲ್ಲಿ ಸಿಸ್ಟಮ್ ಇರೋದು ಬ್ರಂಚ್ ಅಂತ, breakfast and lunch in between ತಗೊಳ್ಳುವಂಥದ್ದು ಸುಮಾರು ಹನ್ನೊಂದುವರೆ ಇರಬಹುದು. ಇವಾಗ ಬ್ರಂಚ್ ಹೋಗಕ್ ಮುಂಚೆ ಫುಡ್ಡಿನ ಒಂದು ಇಂಪಾರ್ಟೆನ್ಸ್, ಯಾವ ತರ ತಿಂದ್ರೆ ಒಳ್ಳೇದು, ಯಾವುದು ತಪ್ಪು, ಡೂಸ್ ಡೋಂಟ್ಸ್, ರೈಟ್ ರಾಂಗ್ ಇದ್ರ ಬಗ್ಗೆ ಎಲ್ಲ ಅರಿವನ್ನ ಕೊಟ್ಟು ನಂತರ ಫುಡ್ನ ಕನ್ಸ್ಯೂಮ್ ಮಾಡಿ, ಒಂದು ಕುಡಿಯೋ ನೀರ್ ಹೇಗೆ ಕುಡಿಬೇಕು, ತಿನ್ನುವಂತ ಊಟ ಹೇಗೆ ತಿನ್ಬೇಕು ಅನ್ನುವಂತಹ ಒಂದು ನಾಲೆಡ್ಜ್ ಅನ್ನ ಕೊಟ್ಟು ನಂತರ ಬ್ರಂಚ್ಗೆ ಹೋಗೋಣ ಅಂತ ಹೇಳ್ತಾ ಇದಾರೆ. ಸೊ ಆ ಸೆಷನ್ ಅಟೆಂಡ್ ಮಾಡೋಣ ಬನ್ನಿ.
ನಗು ಬಂದಾಗ ನಗಬೇಕು. ಈಗ ನಿಮಗೆ ಹನ್ನೊಂದು ಗಂಟೆಗೆ ನಗು ಬರ್ತಾ ಇರುತ್ತೆ ತುಂಬ, ಇಲ್ಲ ಒಂದು ಗಂಟೆಗೆ ನಗೋದು ನಾನು, <laughs> ಹಾಗಾದರೆ ಲೈಫ್ ಬಿಕಮ್ಸ್ ಎ ಡಿಫಿಕಲ್ಟ್. ಹಾಗೆ ನಿಮ್ಗೆ ಹನ್ನೊಂದು ಗಂಟೆಗೆ ಹಸುವಾಗ್ತಾ ಇರುತ್ತೆ, ಇಲ್ಲ ಇಲ್ಲ ಇನ್ನೂ ಒಂದು ಗಂಟೆ ಆಗಿದೆ ನಾನು ಈಗ ತಿನ್ನಲ್ಲಪ್ಪ, that is also not good. ಅದಕ್ಕೆ ಯಾವ ಎಸ್ ಆದಷ್ಟು ಸ್ವಾಭಾವಿಕತೆ ಎಡೆಗೆ ಜರ್ನಿ ಮಾಡಬೇಕು, ಆವಾಗ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಸೊ ಅದರಿಂದ ಈಗ ನೀವು ಏನು ಊಟ ಮಾಡ್ತೀರ ಅದನ್ನು ಚೆನ್ನಾಗಿ ಅಗೆದು, ಅಂದರೆ ನೀವು ರಿಸ್ಟ್ರಿಕ್ಟ್ ಮಾಡ್ಕೋಬೇಡಿ, ನಾನು ಹೇಳಿದ್ದೀನಿ ಅರ್ಧ ಹೊಟ್ಟೆ ಅಂತ, ಫೀಲ್ ಫ್ರೀ, <laughs> ನಿಮ್ಗೆ ಎಷ್ಟು ಬೇಕಾದ್ರೂ ತಿನ್ನಿ. ಅದು ಹೇಳಿದ್ದು ಒಂದು ತತ್ವ, ಒಂದು ಪ್ರಿನ್ಸಿಪಲ್ ಫಾಲೋ ಮಾಡಿದ್ರೆ it helps a lot. ಆ ಕನ್ವರ್ಷನ್ಗೆ ಒಂದು ಸ್ಪೇಸ್ ಇರುತ್ತೆ. ಮತ್ತು ಆ ಕನ್ವರ್ಷನ್ ಅಂದರೆ ಆ ಸಾತ್ವಿಕತೆ ಅನ್ನೋದು ಸೃಷ್ಟಿಯಾಗಬೇಕು ಆಹಾರದಿಂದ, ಆ ತಾಮಸಿಕತೆ ಅನ್ನೋದು ಸೃಷ್ಟಿಯಾಗಬಾರ್ದು. ಅಂದರೆ ಊಟ ಮಾಡಿದ ತಕ್ಷಣ ಮಲಗಬೇಕು ಅನ್ಸಿದ್ರೆ you are defeated. ಊಟ ಮಾಡೋದೇನಕ್ಕೆ? ಎನರ್ಜಿ ಬರಲಿ ಅಂತ. ಎನರ್ಜಿಯಿಂದ ನೀವು ಮಲಗಿಸುತ್ತೆ ಅಂದರೆ ಎಲ್ಲ ಊಟ ತಪ್ಪು ಮಾಡಿದ್ದೀರಾ ಅಂತ, ಇಲ್ಲ ತಪ್ಪು ಕ್ವಾಂಟಿಟಿ ತಿಂದಿದ್ದೀರಾ, ತಪ್ಪಾದ ಪದಾರ್ಥನ ತಿಂದಿದ್ದೀರಾ ಅಂತ ಅರ್ಥ.
ಶಂಕರ.
ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿಂ ಚ ಪಾರ್ವತಿ.
ಇಲ್ಲಿನ ಕಿಚನ್ ಸಾತ್ವಿಕ್ ಕುಕಿಂಗ್ ಮೆಥಡ್ಡೇ ಒಂದು ವಿಶೇಷ. ಹೈಜೀನ್ನ ಮೇಂಟೈನ್ ಮಾಡೋದ್ರಿಂದ ಹಿಡಿದು ಸಣ್ಣ ಸಣ್ಣ ವಿಚಾರಕ್ಕೂ ಗಮನ ಕೊಡ್ತಾರೆ. ಇದ್ರ ಬಗ್ಗೆ ಸಂಧ್ಯಾ ಅವರು ಮತ್ತಷ್ಟು ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರು.
ಇವತ್ತು ಬ್ರಂಚ್ಗೆ ನಾವು ಚಪಾತಿ ಮತ್ತು ವೆಜಿಟೇಬಲ್ ಕರಿ, ಹಾಗೆ ಅದ್ರ ಜೊತೆಗೆ ನವಣೆಯಲ್ಲಿ ಮೊಸರನ್ನ ಮತ್ತು ಹುರುಳಿಕಾಳಿನ ಲಡ್ಡು, ನುಗ್ಗೆ ಸೊಪ್ಪಿನ ಚಟ್ನಿ. ಇದು ಇವತ್ತಿನ ಸ್ಪೆಷಲ್. ಇಲ್ಲಿ ಬಳಕೆ ಮಾಡೋ ಪಾತ್ರೆಯಿಂದ ಹಿಡಿದು ಪ್ರತಿಯೊಂದು ಪ್ರೋಸೆಸ್ಸಲ್ಲೂ ಕೂಡ ಒಂದು ಜ್ಞಾನನ ಇಟ್ಕೊಂಡು ಅದನ್ನು ನಾವು ಅಡುಗೆಯಾಗಿ ಒಂದು ಎಕ್ಸ್ಪ್ರೆಷನ್ನ ತರ್ತಾ ಇರೋದು. ಇಲ್ಲಿ ನೀವು ನೋಡ್ಬೋದು, ನಾವು ಬಳಸ್ತಾ ಇರೋ ಪಾತ್ರೆ ಇದು ಕಂಪ್ಲೀಟ್ಲಿ ನಿಮ್ಮ ಹಿಂದಿನ ಕಾಲದಲ್ಲೆಲ್ಲ ಟ್ರೆಡಿಷ್ನಲ್ಲಿ ಏನು ಬಳಸ್ತಾ ಇದ್ರು ಆ ಪಾತ್ರೆನೇ. ನಾವಿಲ್ಲಿ ಯಾವುದೇ ಕಾರಣಕ್ಕೂ ಇಂಡಾಲಿಯಂ ಪಾತ್ರೆಗಳನ್ನ ಬಳಸೋದಿಲ್ಲ. ಸಾತ್ವಿಕ ಆಹಾರ ಅಂದರೆ ತುಂಬ ದೊಡ್ಡದು ಅಂತ ಏನಲ್ಲ, ತುಂಬ ಸಿಂಪಲಾಗಿ ಹೇಳಬೇಕಂದ್ರೆ ಎಷ್ಟು ಈಸಿಯಾಗಿ ನಿಮ್ಮ ದೇಹದಲ್ಲಿ ಮರ್ಜ್ ಆಗುತ್ತೆ ಅಷ್ಟೇ ಸಾತ್ವಿಕ್ ಕುಕ್ಕಿಂಗ್. <laughs> ಸೊ ಈಗ ಮೆಟಬಾಲಿಸಮ್ ಹೇಗೆ ವರ್ಕ್ ಆಗುತ್ತೆ ಅಂದರೆ, ನೀವು ನೀವಾಗಲಿ ನಾವಾಗಲಿ ತಿನ್ನೋ ಆಹಾರ ಎಷ್ಟು ಬೇಗ ಅದು ನಮ್ಮ ದೇಹದಲ್ಲಿ ಎಂಟರ್ ಆದಾಗೆ ಆ ಬ್ಲಡ್ಡಾಗಿ ಹೇಗೆ ಕನ್ವರ್ಟ್ ಆಗುತ್ತೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಆ ಪ್ರೋಸೆಸ್ಸಲ್ಲಿ. ಸೊ ಹಾಗಾಗಿ ನಾವು ಕುಕ್ ಮಾಡೋ ಒಂದು ಪ್ರೋಸೆಸ್ನ ಆದಷ್ಟು ತುಂಬ ಬೇಯಿಸ್ದೆ ಒಂದು ಮಿನಿಮೈಸು ಸ್ಟೀಮ್ ಮಾಡಿ ಒಂದು ಲೈಟ್ ವೇ ಆಫ್ ಕುಕ್ಕಿಂಗ್ನ ನಾವು ಒಂದು ಅಭ್ಯಾಸ ಮಾಡಿಕೊಂಡ್ರೆ ನಮ್ಮ ಅಡುಗೆ ವಿಧಾನದಲ್ಲಿ it will be a very nourishment and healthiest way of cooking ಆಗುತ್ತೆ.
ಹೆಲ್ದಿ ಬ್ರಂಚ್ ಮುಗಿದ್ಮೇಲೆ ಸೇಜ್ ವಿಗೋ ಅವರ ಇನ್ನೊಂದು ಸೆಷನ್ ಅಟೆಂಡ್ ಮಾಡಿದೆ. ಇದರಲ್ಲಿ ಗುರುಗಳು ಮೆಡಿಟೇಷನ್ ಇಂಪಾರ್ಟೆನ್ಸ್ನ ತಿಳಿಸ್ಕೊಟ್ರು. ಅದ್ರ ಜೊತೆಗೆ ಪಾರ್ಟಿಸಿಪೆಂಟ್ಸ್ಗೂ ಇದ್ದಿದ್ದ ಕೆಲವು ಡೌಟ್ಸ್ಗಳನ್ನ ಇಂಟ್ರಾಕ್ಷನ್ ಮೂಲಕ ಕ್ಲಿಯರ್ ಮಾಡಿದ್ರು.
ಇನ್ನೊಂದರಿಂದ ಪಡೆಯೋದು ನಿಮ್ಮನ್ನು ರಫ್ ಮಾಡುತ್ತೆ. Whether it is an information ಅಥವಾ ಒಂದು ಜಿಮ್ಗೆ ಹೋಗಿ ವೆಯ್ಟ್ ಎತ್ತಿ, ಏನೇ ಇನ್ನೊಂದರಿಂದ ಪಡೀರಿ, it makes you rough. ನಿಮ್ಮಿಂದ ಏನೇ ಪಡೀರಿ, ನಿಮ್ಮನ್ನು ಸೂಕ್ಷ್ಮಗೊಳಿಸ್ತಾ ಹೋಗುತ್ತೆ. It makes you subtle. ಸೂಕ್ಷ್ಮದ ಶಕ್ತಿ ಇದೆಯಲ್ವಾ, ಅದು ತುಂಬ ಆಲ್ ಪರ್ವೇಡಿಂಗ್ ಎಕ್ಸ್ಪ್ರೆಷನ್, ಅದು ಸ್ಟ್ರೆಂತ್.
Yoga ಗೀತಾದ ಮನ್ವಂತರ ಒನ್ ಡೇ ರಿಟ್ರೀಟಲ್ಲಿ ಬ್ರಂಚ್ ಆದಮೇಲಿನ ಒಂದು ಸೆಷನ್ನ ಅಟೆಂಡ್ ಮಾಡಿದ್ದಾಯಿತು. ಆ ಸೆಷನಲ್ಲಿ ವಿಜಯ್ ಗೋಪಾಲ್ ಗುರುಗಳು ಆ, ಒಂದಷ್ಟು ಟಾಪಿಕ್ಸ್ಗಳ ಬಗ್ಗೆ ಹೇಳಿದ್ರು. ಅದರಲ್ಲಿ ಸೈಲೆಂಟ್ ರಿಟ್ರೀಟ್ ಅಂದರೆ ಸೈಲೆನ್ಸಲ್ಲಿ ಇರೋದು, ನೋ ಲ್ಯಾಂಗ್ವೇಜ್ ನೋ ಎಕ್ಸ್ಪ್ರೆಷನ್ ಅಂತ ಹೇಳಿದ್ರು. ಆ್ಯಂಡ್ ಅದ್ರ ಹೇಗೆ ಅದನ್ನು ಸಾಧನೆ ಮಾಡೋದು, ಅದು ಹೇಗೆ ನಮಗೆ ಸೆಲ್ಫ್ ಅನಾಲಿಸಿಸ್ಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಹೇಳಿದ್ರು. ಆ್ಯಂಡ್ ಒಂದು ಸಣ್ಣ ಆ್ಯಕ್ಟಿವಿಟಿನೂ ಕೊಟ್ಟಿದ್ದಾರೆ, no language, no thought, no expression. ಮಾತಾಡೋ ಹಾಗಿಲ್ಲ, ಮೌನವಾಗಿರಬೇಕು. ಆ್ಯಂಡ್ ಏನು ಯೋಚನೆನೂ ಮಾಡಬೇಡಿ, ಒಂದು ಹದಿನೈದು ನಿಮಿಷ ಮೌನವಾಗಿ ವಾಕ್ ಮಾಡಿ ಅಂತ ಹೇಳಿದ್ರು. ಎಲ್ಲರೂ ಒಂದು ಪ್ರಶ್ನೆ ನಾನು ಕೂಡ ಕೇಳಿದೆ, ಥಾಟ್ ಬರದೇ ಇರೋದಕ್ಕೆ ಹೇಗೆ ಸಾಧ್ಯ? Because we know the language, ಭಾಷೆ ಬರುತ್ತೆ, ಏನಾದ್ರು ನೋಡಿದ ತಕ್ಷಣ ನಮಗೂ ಅನ್ಸುತ್ತಲ್ಲ ಅಂತ ಟ್ರೈ ಮಾಡಿ ಅಂದರು. ಎಲ್ಲರೂ ಅವ್ರವ್ರದ್ದೇ ರೀತಿನಲ್ಲಿ ಈ ಸೈಲೆಂಟ್ ವಾಕನ್ನು ಟ್ರೈ ಮಾಡ್ತಾ ಇದ್ದಾರೆ. ನಾನು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ನೋಡೋಣ ಏನು ಅನಿಸುತ್ತೆ, ಏನು ಅನ್ಸಲ್ವಾ, ಏನು ಥಾಟ್ ಬರಲ್ವಾ ಅಂತ. It's very challenging, but let me try.
Silent walk ಆದಮೇಲೆ ಕಾವೇರಿ ನದಿ ತೀರದಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡಿದ್ವಿ. ವಿಜಯ್ ಗೋಪಾಲ್ ಗುರುಗಳು ಕೆಲವೊಂದಷ್ಟು ಲೈಫ್ಗೆ ಬೇಕಾದ ವ್ಯಾಲ್ಯೂಯಬಲ್ ಪಾಯಿಂಟ್ಸ್ ಹೇಳ್ತಾ ಹೇಳ್ತಾ ನಾವೆಲ್ಲರೂ ಮೆಡಿಟೇಷನ್ ಹೇಗೆ ಮಾಡ್ತಿದ್ವಿ ಅಂತ ಮಾನಿಟರ್ ಮಾಡಿದ್ರು.
ಯೋಗಗೀತಾದ ಮನ್ವಂತರ ಒನ್ ಡೇ ರಿಟ್ರೀಟಲ್ಲಿ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಬೆಳಗಿಂದ ಒಂದಾದ್ಮೇಲೆ ಒಂದು ಆಕ್ಟಿವಿಟಿ, ಜೊತೆಗೆ ಟೇಸ್ಟಿ ಫುಡ್. ಇವಾಗ ತಾನೇ ನಾವು ಧ್ಯಾನದ ಒಂದು ಸೆಷನ್ನ, ಅದು ಕಾವೇರಿ ನದಿಯ ದಡದಲ್ಲಿ ಕೂತು ಮಾಡಿದ್ವಿ. Amazing experience, I thoroughly enjoyed, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಇನ್ನೊಂದು ನನಗೆ ತುಂಬ ಇಷ್ಟ ಆಗಿದ್ದೇನೆಂದರೆ, ಪ್ರತಿ ಆಕ್ಟಿವಿಟಿಯ ನಂತರ they create a celebration mode. ಅಂದರೆ ಮ್ಯೂಸಿಕ್ ಹಾಕ್ತಾರೆ, ಎಲ್ಲರೂ ಯಾರು ಎಲ್ಲಿಯವರು ಗೊತ್ತಿದಾರಾ ಗೊತ್ತಿಲ್ವಾ, ಚಿಕ್ಕೋರ ದೊಡ್ಡವರ ಏನೂ ಗೊತ್ತಿಲ್ಲದೆ ಹೋದ್ರು, ಏನೂ ಭೇದ ಇಲ್ಲದೆ ಹೋದ್ರು, ಎಲ್ಲರೂ ಒಟ್ಟಿಗೆ ಸೇರಿ ಡಾನ್ಸ್ ಮಾಡ್ತಾರೆ. They really enjoy. ಗುರುಗಳು ಕೂಡ ಕೊನೆಗೆ ತಾಳಗಾಗಿಲ್ಲ, ಅವರು ನಮ್ಮ ಜೊತೆಗೆಲ್ಲ ಬಂದು ಸಕ್ಕತ್ತಾಗಿ ಡ್ಯಾನ್ಸ್ ಮಾಡಿದ್ರು. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದ್ರೆ, ಅವರ ಫುಡ್ ಚಾರ್ಟ್ ಪ್ರಕಾರ ಇವಾಗ ಧ್ಯಾನದ ನಂತರ ಒಂದು ಆಯುರ್ವೇದಿಕ್ ಜ್ಯೂಸ್ನ ಕೊಟ್ಟಿದ್ದಾರೆ. ಇದು ಸೊಗದೆ ಬೇರಿನ ಜ್ಯೂಸ್. ಅಂದ್ರೆ ಅವ್ರು ಏನೇ ಮಾತಾಡಿದ್ರು, ಏನೇ ಆಕ್ಟಿವಿಟಿ ಮಾಡಿದ್ರು, ಏನೇ ಆಹಾರ ಕೊಟ್ರು, ಪ್ರತಿಯೊಂದರಲ್ಲೂ ಅದೊಂದು ಹೆಲ್ತ್ನ ಇನ್ಕಾರ್ಪೊರೇಟ್ ಮಾಡೇ ಇರ್ತಾರೆ. They make sure health and wellness ಎರಡು ಬ್ಯಾಲೆನ್ಸ್ ಆಗಿರುತ್ತೆ ಅಂತ. ಇನ್ಫ್ಯಾಕ್ಟ್ ಇನ್ನೊಂದು ವಿಚಾರ ಹೇಳಬೇಕು, ಬೆಳಿಗ್ಗೆ almost seven o'clock activity start ಆಯಿತು. We are almost towards the end of the day activity. ಬಂದಿದ ತಕ್ಷಣ ಮೊಬೈಲ್ ಇಸ್ಕೊಂಡ್ಬಿಟ್ರು. ಹಾರ್ಡ್ಲಿ ಒಂದ್ ಅಥವಾ ಎರಡು ಸತಿ ನಾನು ಮೊಬೈಲ್ ನೋಡಿರ್ಬೋದು, because ನಾವು ಶೂಟ್ ಮಾಡ್ತಾ ಇದೀವಿ, ಟೆಕ್ನಿಕಲ್ ಆಗಿ ಕಮ್ಯುನಿಕೇಟ್ ಮಾಡಬೇಕು ಅಂತ. ಇನ್ನು ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ, ಯಾವ ನೋಟಿಫಿಕೇಶನ್ ಸೌಂಡ್ ಇಲ್ಲ, ಯಾವ ಫೋನ್ ಕಾಲ್ಸ್ ಇಲ್ಲ, ಏನು ಡಿಸ್ಟರ್ಬೆನ್ಸಸ್ ಇಲ್ಲ, ರಿಯಲಿ ಆಟ್ ಪೀಸ್. ನಿಜವಾಗ್ಲೂ ಮನಸ್ಸನ್ನ ಒಂದು ರಿಜಿನುವೇಟ್ ಮಾಡ್ಕೊಳ್ಬೇಕು, ಬಾಡಿ ರಿಜಿನುವೇಟ್ ಮಾಡ್ಕೊಳ್ಬೇಕಂದ್ರೆ this is a must visit place.
ಬೆಳಗಿಂದ ಯೋಗ ಗೀತದಲ್ಲಿ ಸಾಕಷ್ಟು ಆಕ್ಟಿವಿಟೀಸ್ ಆಯಿತು. ಸಾತ್ವಿಕ್ ಫುಡ್ನ ಎಂಜಾಯ್ ಮಾಡಿದ್ವಿ, ರಿಲಿಶ್ ಮಾಡಿದ್ವಿ. ಆ್ಯಂಡ್ ಯೋಗ ಧ್ಯಾನ ಸೆಷನ್ಸು, ಅದರಲ್ಲೂ ಆ ಕಾವೇರಿ ನದಿ ದಡದಲ್ಲಿ ಕೂತ್ ಮಾಡಿದಾಗ ಅಲ್ಲಿ ಸಖತ್ತಾಗಿ ಹಕ್ಕಿಗಳ ಕಲರವ ಕೇಳಿಸ್ತಾ ಇತ್ತು, ನದಿ ಹರಿಯೋ ಸೌಂಡ್ ಕೇಳಿಸ್ತಾ ಇತ್ತು, ಎಲ್ಲೆಲ್ಲೂ ಲಶ್ ಗ್ರೀನ್, ಮನಸ್ಸಿಗೆ ಒಂಥರ ತುಂಬ ಪೀಸ್ಫುಲ್ ಅನ್ಸೋ ಹಾಗಿತ್ತು. ಸೊ ಇದೆಲ್ಲ ಆಕ್ಟಿವಿಟೀಸ್ಗೆ ಈ ಜಾಗ ಯಾಕೆ ಸೂಕ್ತ, ನಿಮಗೂ ಬಂದರೆ ಯಾಕೆ ಖುಷಿ ಆಗುತ್ತೆ ಅಂತ ನಾನು ಹೇಳ್ತೀನಿ ಅಂದರೆ, ಕಮ್ ಅದನ್ನು ವಿಟ್ನೆಸ್ ಮಾಡೋಣ. ಈಗ ಪ್ರಾಪರ್ಟಿ ಟೂರ್ ಮಾಡೋಣ, ಹೇಗಿದೆ ಅಂತ ತೋರಿಸ್ತೀನಿ.
ಕಾವೇರಿ ತೀರದಲ್ಲಿ ಹಸಿರಿನ ನಡುವೆಲಿರೋ ಯೋಗಗೀತ ತುಂಬಾ ವಿಶಾಲವಾಗಿದೆ, ಇನ್ಫ್ಯಾಕ್ಟ್ ಕಾಮ್ ಆಗಿದೆ ಅಂತ ಹೇಳ್ಬೋದು. ಸದರ್ನ್ ಇಂಡಿಯಾದ ಯೋಗ ಕ್ಯಾಪಿಟಲ್ ಮೈಸೂರಿಗೆ ಹತ್ರದಲ್ಲಿರೋದ್ರಿಂದ ಇದಕ್ಕೆ ಇನ್ನೊಂದಷ್ಟು ಪ್ರಾಮಿನೆನ್ಸ್ ಸಿಗುತ್ತೆ. ಇದು ಶ್ರೀರಂಗಪಟ್ಟಣದ ಗಂಜಾಂ ನಾಲಾ ರೋಡ್ ಹತ್ರ ಬರುತ್ತೆ. ಮೈಸೂರಿಂದ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಡ್ರೈವ್, ಹಾಗೆ ಬೆಂಗಳೂರಿಂದ ನೂರಿಪ್ಪತ್ತರಿಂದ ನೂರಿಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಸುತ್ತ ಅಗ್ರಿಕಲ್ಚರಲ್ ಫೀಲ್ಡ್ ಇರೋದ್ರಿಂದ ಈ ಜಾಗ ಸಿಟಿ ಜಂಜಾಟದಿಂದ ಹೊರಗುಳಿದಿದೆ. ಯೋಗಗೀತ ಪ್ರಿಮೈಸಸ್ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲಾ ಥರದ ಫೆಸಿಲಿಟೀಸ್ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಯೋಗ ಹಾಲ್, ಮೆಡಿಟೇಷನ್ ಹಾಲ್ ಎಲ್ಲ ಸಪರೇಟ್ ಆಗಿದೆ. ಸಾತ್ವಿಕ್ ಕಿಚನ್ ಆ್ಯಂಡ್ ಇಲ್ಲಿ ಅಡುಗೆಗೆ ಬೇಕಾದ ಕೆಲವೊಂದಷ್ಟು ಪದಾರ್ಥ ಅಂದರೆ ಅರಿಶಿನ, ಲೆಮನ್ ಗ್ರಾಸ್ ಹಾಗೆ ಕೆಲವು ತರಕಾರಿಗಳನ್ನ ಆರ್ಗ್ಯಾನಿಕ್ ಆಗಿ ಇಲ್ಲೇ ಬೆಳ್ಕೊಳ್ತಾರೆ. ಇಲ್ಲಿ long term and short term ಪ್ರೋಗ್ರಾಮ್ಸ್ಗಳು ನಡೆಯುತ್ತೆ. ಇಲ್ಲಿಗೆ ಸಾಕಷ್ಟು ಜನ ವಿದೇಶದಿಂದ ಯೋಗಾಭ್ಯಾಸಕ್ಕೆ ಬರ್ತಾರೆ. ಅವರೆಲ್ಲ ಉಳ್ಕೊಳ್ಳೋಕೆ ಒಳ್ಳೆ ಡಾರ್ಮೆಟ್ರಿ ವ್ಯವಸ್ಥೆ ಇದೆ. In fact one week two days ಪ್ರೋಗ್ರಾಮ್ಗೆ ಬರ್ತೀವಿ ಅನ್ನೋರ್ಗೂ ಉಳಿಯೋದಕ್ಕೆ ವ್ಯವಸ್ಥೆ ಇದೆ. ನಂಗಿಲ್ಲಿ ಒಂದು ವಿಚಾರ ತುಂಬ ಇಷ್ಟ ಆಯಿತು. ಇಲ್ಲಿ ಪ್ರತಿಯೊಂದು ಬಿಲ್ಡಿಂಗ್ ಅಥವಾ ಹಾಲ್ಗೆ ಮೀನಿಂಗ್ಫುಲ್ ನೇಮ್ಸ್ನ ಇಟ್ಟಿದ್ದಾರೆ. ಸೆಲ್ಫ್ ರಿಯಲೈಸೇಷನ್ ಮಾಡ್ಕೊಳ್ಳೋಕೆ ಬೆಸ್ಟ್ ಪ್ಲೇಸ್ ಇದು ಅಂತ ಹೇಳ್ತೀನಿ. ಯೋಗಗೀತಾ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಅವರ ವೆಬ್ಸೈಟಲ್ಲಿ ಸಿಗುತ್ತೆ. ವೆಬ್ಸೈಟ್ ಡೀಟೇಲ್ಸ್ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಸಿಗುತ್ತೆ, ಚೆಕ್ ಮಾಡ್ಬೋದು.
ಈ Yoga Gita the whole premises ಇದೆಯಲ್ಲ, ಅದನ್ನ ತುಂಬಾ ಬ್ಯೂಟಿಫುಲ್ ಆಗಿ ಒಂದು ಥೀಮ್ ಇಟ್ಕೊಂಡು, ಒಂದು ಆಬ್ಜೆಕ್ಟಿವ್ ಇಟ್ಕೊಂಡು, ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಡಿಸೈನ್ ಮಾಡಿರುವಂತದ್ದು. ಹಾಗಂತ ಇದನ್ನ ನೋಡ್ದೆಪ್ಪ ನನಗೂ ಇಷ್ಟ ಆಯ್ತು, ನಾನು ಬಂದ್ಬಿಡ್ಲಾ ಅಂದ್ರೆ ಯಾರು ಬರ್ಬೇಕು ಅನ್ನೋ ಕ್ಲಾರಿಟಿನ ಇದರ ನಿರ್ಮಾತೃ ಬೆನ್ನೆಲುಬು ಸೇಜ್ ವಿಗೋ, that is Vijay Gopal ಗುರುಗಳು, ಅವ್ರನ್ನೇ ಕೇಳೋಣ. ಗುರುಗಳೇ ನಮಸ್ತೆ.
ನಮಸ್ತೆ.
ಬ್ಯೂಟಿಫುಲ್ ಆಗಿದೆ. ಬೆಳಗಿಂದ ನಾನು ಮನ್ವಂತರ ವರ್ಕ್ಶಾಪ್ನ ಎಂಜಾಯ್ ಮಾಡಿದೆ. ಅಂಡ್ ಈ ಒಂದು ಪ್ಲೇಸ್ ಕೂಡ ಅಷ್ಟೇ ಒಂಥರ ಕಾಂಪ್ಲಿಮೆಂಟಿಂಗ್ ಆಗಿದೆ. ನಾನು ಹೇಳ್ದಂಗೆ ಇದನ್ನ ನೋಡಿದ ತಕ್ಷಣ ಯಾರಿಗೆ ಆದ್ರೂ ಬರ್ಬೇಕು ಅನ್ಸುತ್ತೆ, ಬಟ್ ಯಾರು ಬರ್ಬೇಕು ಅನ್ನೋ ಕ್ಲಾರಿಟಿನ ನೀವೇ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ಈ ಜಾಗಕ್ಕೆ ಅದರದೇ ಆದ ಒಂದು ಪವಿತ್ರತೆ ಇದೆ.
ಓಕೆ.
ಈ ಪವಿತ್ರತೆಗೆ ಭಾಗವಹಿಸ್ಲಿಕ್ಕೆ ಯಾರು ಬಂದರೂ ಸ್ವಾಗತ.
ಹ್ಮ್.
ಆದ್ರೆ ಏನಂತ ಹೇಳಿದ್ರೆ ಬರೋರು ಆಧ್ಯಾತ್ಮಿಕದ ಒಲವಿರಬೇಕು, ಮೌನವಾಗಿ ಇರುವಂತಹ ಒಂದು ಆಯಾಮ ಇರಬೇಕು ಅವ್ರಿಗೆ, ಮತ್ತೆ ಸಾತ್ವಿಕವಾದ ಆಹಾರ ಪದ್ಧತಿ ಇರಬೇಕು, ಇನ್ನೊಬ್ರನ್ನ ಪ್ರೀತಿಯಿಂದ ಖುಷಿಯಿಂದ ಯಾವುದೇ ಕಂಪ್ಲೇಂಟ್ಸ್ ಇಲ್ಲದೆ ಜಡ್ಜ್ಮೆಂಟ್ಸ್ ಇಲ್ಲದೆ ನೋಡುವಂತ ಒಂದು ಉನ್ನತವಾದ ಭಾವ ಇರಬೇಕು.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಈ ಎಲ್ಲ ಇದ್ರೆ ಅವರು ಬರಬಹುದು ಇಲ್ಲಿಗೆ.
ಓಕೆ.
ಅಂದರೆ ಇದರ ಅರ್ಥ ಇದು ಒಂದು ಆಧ್ಯಾತ್ಮಿಕ ಸ್ಥಳ. ಇದು ಯಾವುದೋ ಒಂದು ರಿಸಾರ್ಟ್ ಅಲ್ಲ ಅಥವಾ ಯಾವುದೋ ಒಂದು Hotel ಅಲ್ಲ.
Exactly. Hmm hmm
ಮನಸ್ಸೋ ಇಚ್ಛೆ ಬಂದೆ. ಆಮೇಲೆ ಇಲ್ಲಿ ಬಂದವ್ರು ಹೇಗೆ ಅಂದ್ರೆ ಒಂದು ಕುಟುಂಬದ ಒಂದು ಭಾಗವಾಗಿ ಭಾಗವಹಿಸ್ಬೇಕು. ಅಂದ್ರೆ ನಾವು ಒಂದ್ ಕಡೆ ಕೂತಿರ್ತೀನಿ, ಎಲ್ಲ ಕಡೆ ನನಗೆ ಸರ್ವ್ ಆಗುತ್ತೆ, ಆ ಆಯಾಮ ಅಲ್ಲ.
hmm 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 hmm
ನಾನು ಇಲ್ಲಿ ನಾನು ಇಲ್ಲಿ ತೊಡಗಿಕೊಳ್ತೀನಿ, ನಾನು ಇಲ್ಲಿ ಭಾಗವಹಿಸ್ತೀನಿ ಏನೇ ಆದ್ರೂ.
ಓಕೆ.
ಸೊ ಅದ್ರ ಭಾಗವಹಿಸುವ ಮೂಲಕ ಪ್ರೀತಿಯಿಂದ ಎಲ್ಲವನ್ನು ಒಂದು ಫ್ಯಾಮಿಲಿ ತರ ಇದ್ದು, ಇವಾಗ ಉ- ಉದಾಹರಣೆಗೆ ನಾನು ಊಟ ಮಾಡ್ತೀನಿ ಎಲ್ಲರೊಟ್ಟಿಗೂ ಕೂತು, ನನಗೆ ರೂಮಲ್ಲಿ ಊಟ ಮಾಡಂಗಿಲ್ಲ, ಇಲ್ಲಿ ಒಂದು Timings ಇರುತ್ತೆ, ಅಲ್ಲಿ ಬಂದು ಊಟ ಮಾಡಬೇಕು.
Hmm right.
ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದಾಗ ಅವ್ರ ತಟ್ಟೆನ ಅವರೇ ತೊಳಿಬೇಕಾಗತ್ತೆ.
ಹ್ಮ್
ಅಂದ್ರೆ ಊಟ ಒಂದು ಅಮೂಲ್ಯವಾಗಿದ್ದು, ಅದನ್ನು ಕೊಟ್ಟಿರುವಂತಹ ಪಾತ್ರೆ ಕೂಡ ಒಂದು ಶ್ರೇಷ್ಠ.
ನಿಜ.
ಆ, ಅದಕ್ಕೂ ಒಂದು ನಮ್ಮ ಧನ್ಯತೆಯನ್ನ ಎಕ್ಸ್ಪ್ರೆಸ್ ಮಾಡ್ತಾ ಈ ತರ ಒಂದು ಮನೋಭಾವನೆ ಇದ್ದವರು ಯಾರು ಬೇಕಾದ್ರೂ ಬರ್ಬೋದು ಇಲ್ಲಿಗೆ.
ಅವ್ರಿಗೆ ಅಂತ ಏನಾದ್ರು ಪ್ರೋಗ್ರಾಮ್ಸ್ ಅಂದ್ರೆ dedicated purpose to visit Yoga Gita ಅಂದ್ರೆ ಏನೇನ್ ಪ್ರೋಗ್ರಾಮ್ಸ್ಗಳಿದೆ, ಏನೇನು ಆ, ಒಂದು ಪ್ರೋಗ್ರಾಮ್ಸ್ಗಳನ್ನ ಹಾಕೊಂಡಿದ್ದೀರಿ?
ನಮ್ದು ಇಲ್ಲಿ ಯೋಗ ರಿಟ್ರೀಟ್ಸ್ ನಡೀತದೆ.
ಓಕೆ.
ಅದು ಥ್ರೂ ಔಟ್ the year ಪ್ರತಿ ದಿನವೂ ಯೋಗ ರಿಟ್ರೀಟ್ ಇರುತ್ತೆ.
ಹ್ಮ್ ಹ್ಮ್
Any day they can come, any day they can exit.
Okay.
ಅದೇ ರೀತಿ ಬ್ರಹ್ಮ ಮೌನ ಅಂತ ಒಂದು ಪ್ರೋಗ್ರಾಮ್ ಇದೆ. ಇದು ಈ ಪ್ರೋಗ್ರಾಮು ಬೇಸ್ಡ್ ಆನ್ ಸೈಲೆನ್ಸ್.
ಹ್ಮ್ ಹ್ಮ್
ಮೌನದ ಆಯಾ ವಿವಿಧ ಆಯಾಮಗಳನ್ನ ಪರಿಚಯಿಸ್ತಾ ಹೋಗ್ತೀವಿ.
ಓಕೆ.
ಮತ್ತೆ ಯಾರಿಗಾದ್ರೂ ಇನ್ನೂ ಟೀಚರ್ಸ್ ಆಗ್ಬೇಕು, ಯೋಗ ಹೇಳ್ಕೊಡ್ಬೇಕು ಅಂತ ಒಲವಿದ್ದವ್ರಿಗೆ, ಅಥವಾ ಯಾರಿಗಾರು ಒಂದು ಆ, ನಾನು ಯೋಗ ಅಂದ್ರೆ ಏನು ಅರ್ಥ ಮಾಡ್ಕೋಬೇಕು, ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋರ್ಗೂ ಕೂಡ ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇದೆ.
ಓಕೆ. ಹ್ಮ್
ಪತಂಜಲಿ ಯೋಗ ಸೂತ್ರದ ಬೇಸ್ ಮೇಲೆ ನಾವು ಒಂದು ಟ್ವೆಂಟಿ ಒನ್ ಡೇಸ್ದು ಪ್ರೋಗ್ರಾಮ್ ಮಾಡ್ತೀವಿ.
ಓಕೆ.
ಕುಕಿಂಗ್ ವರ್ಕ್ಶಾಪ್ಗಳು ನಡೀತದೆ ಇಲ್ಲಿ.
ಓಕೆ.
ಮತ್ತೆ ಚಾಂಟಿಂಗ್ ಸೆಷನ್ಸ್ ನಡೀತದೆ. ಯಾಕಂದ್ರೆ ಚಾಂಟಿಂಗ್ ಅನ್ನೋದು ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಮಾಡುತ್ತೆ.
Hmm hmm
ಆನ್ಲೈನ್ ಕ್ಲಾಸ್ ಇರುತ್ತೆ ನಮ್ದು, ಆನ್ಲೈನ್ ಪ್ರಾಣಾಯಾಮ ಕ್ಲಾಸಸ್ ಇದೆ.
I must actually thank you on behalf of my audience for gifting Yoga Gita to this mankind. This was the right choice. ಏನಾದ್ರು ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ thank you so much for that. ನಮಸ್ತೆ.
Thank you too.
ಯೋಗ ಗೀತಾದಲ್ಲಿ ಯೋಗಾಭ್ಯಾಸ ಮಾಡ್ತಿರೋ ಕೆಲವು ಫಾರಿನರ್ಸ್ ಹಾಗೆ ಇವತ್ತಿನ ಮನ್ವಂತರ ವರ್ಕ್ಶಾಪ್ಗೆ ಬಂದಿರೋ ಕೆಲವ್ರನ್ನ ಮಾತಾಡಿಸ್ದೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಆಗಿದೆ, ಒಂಥರ ಎಲ್ಲರೂ ಪಾಸಿಟಿವ್ ಆಗಿದ್ದಾರೆ.
For me, Yoga Gita is the biggest gift in my life. Uh, really, yoga for me, it's uh, the path of life. It teaches me how to live life truly.
ನಾವು ಇಷ್ಟೆಲ್ಲ ತಿಂತಾ ಇದ್ದೀವಿ, ಯಾಕೆ ಹೆಲ್ದಿ ಆಗಿಲ್ಲ? ಹೆಲ್ದಿ ಫುಡ್ಸೇ ತಗೋತಾ ಇದ್ದೀನಿ, ಎಲ್ಲ ತಗೊಳ್ತಾ ಇದ್ದೀನಿ ಅಂತ ಅನ್ಕೊಳ್ತಾ ಇದ್ದೀವಿ. ಬಟ್ ಆದರೂ ಕೂಡ ಯಾಕೆ ಹೆಲ್ತ್ ಸರಿಯಾಗ್ತಿಲ್ಲ ಅಂದರೆ ನಮ್ಮ ಥಾಟ್ಸು, ನಾವು ತಗೊಳ್ತಿರೋ ಸ್ಟ್ರೆಸ್ಸು, ಬೇಡದ ವಿಚಾರಗಳ ಬಗ್ಗೆನೇ ಆಲೋಚನೆಗಳು ಮಾಡ್ತಿರೋದು, ಈ ಪ್ರಾಬ್ಲಮ್ಸಿಂದಾಗಿ ಈ ಹೆಲ್ತ್ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆ.
So Yoga Gita has become really my home since many years now. I'm a sadhaka in our ashram, and yeah, this is my life.
ಏಳು ಗಂಟೆಯಿಂದ ಪ್ರಾರಂಭ ಆಗಿ ನಾಲ್ಕು ಗಂಟೆವರೆಗೂ ಖುಷಿಯಾಗಿ ಮತ್ತು ನಮಗೆ ಹೊಸ ಚೈತನ್ಯ ಬಂದಂಗಾಗಿದೆ. ವಿಜಯ್ ಗೋಪಾಲ್ ಸರ್ ಅವರು ನಮ್ಮ ನಾವು ಇಲ್ಲಿವರೆಗೆ ಮಾಡಿದಂಥ ರಾಂಗ್ ಬ್ರೀತಿಂಗ್ ಟೆಕ್ನಿಕ್ ಕರೆಕ್ಷನ್ ಮಾಡಿದ್ದಾರೆ.
ಸೊ ಹಾಗಾಗಿ ನಮಗೆ ಇದು ಎಲ್ಲರಿಗೂ ಅನುಕೂಲ ಆಗುತ್ತೆ. ಇನ್ನೂ ಹೆಚ್ಚಿನ ಜನ ಇದಕ್ಕೆ ಪಾ ಪಾ ಅದು ಪಾರ್ಟಿಸಿಪೇಟ್ ಮಾಡಿ ಇದರ ಅನುಕೂಲ ಪಡಿಬೇಕಂತ ನಾನು ಹೇಳ್ತೀನಿ. ಮತ್ತು ನನಗೆ ವೈಯಕ್ತಿಕವಾಗಿ ತುಂಬ ಅನುಕೂಲ ಆಗಿದೆ.
It's a new beginning also in a way, every time it is. So I'm very happy about everybody who joined today and celebrated with us.
ನಾವು ಜೀವನದಲ್ಲಿ ಬೇರೆ ಎಲ್ಲೆಲ್ಲೋ ಕಾಲ ಕಳೀತಾ ಇರ್ತೀವಿ. ಅದ್ರ ಬದಲು ಇಂಥ ಒಳ್ಳೆ ಜಾಗದಲ್ಲಿ ಆಧ್ಯಾತ್ಮಿಕವಾಗಿ ಆ, ಪ- ಏನೋ ಹೇಳ್ಕೊಡೋಂಥ ಜಾಗದಲ್ಲಿ, ನಾವು ಯೋಗ ಹೇಳ್ಕೊಡೋಂಥ ಜಾಗದಲ್ಲಿ ಕಾಲ ಕಳೆದ್ರೆ ತುಂಬ ಅನುಕೂಲ ಆಗುತ್ತೆ ಮನುಷ್ಯನ ಜೀವನಕ್ಕೆ.
Yeah, I highly recommend you to come and learn. It's so precious. Here they teach the real yoga, the true yoga. If you want really to dive in true yoga, you sh- should come.
So ನೇಚರಲ್ಲಿ ಆಗಾಗ ಮನುಷ್ಯ ನೀರಿನ ಜೊತೆ, ಪ್ರಕೃತಿ ಜೊತೆ ಒಡನಾಟ ಇಟ್ಕೊಂಡ್ರೆ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಸೊ ನಿಜವಾದ ಬದುಕೇನು, ನಾನು ಯಾರು, ಏನಕ್ಕೆ ಬಂದಿದ್ದೀನಿ ಅನ್ನೋ ಪರ್ಪಸ್ ಏನು ಅನ್ನೋದನ್ನ ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ರು. Thank you so much, thank you.
ಯೋಗ ಗೀತದ ಮನ್ವಂತರ ಆಕ್ಟಿವಿಟೀಸ್ ಬೆಳಗಿಂದ ನಡೀತಾ ಇದೆ. We have almost come towards the end of the activity. ಇನ್ನು ಕಡೆಯ ಭಾಗ ಸತ್ಸಂಗ್ ಇದೆ. ಸೊ ನೋಡೋಣ ಹೇಗ್ ನಡೀತಾ ಇದೆ, ಏನ್ ಮಾಡ್ತಾರೆ, ಏನ್ ಹೇಳ್ಕೊಡ್ತಾರೆ, ಮತ್ತಿನ್ನೇನ್ ತಿಳ್ಕೊಳ್ಳೋದಿದೆ ಅಂತ last activity of the day.
ಮನ್ವಂತರ ವರ್ಕ್ಶಾಪ್ನ last session satsang attend ಮಾಡಿದ್ದಾಯ್ತು. ಬೆಳಿಗ್ಗೆಯಿಂದ ಸಂಜೆವರೆಗೂ ವಿಜಯ್ ಗೋಪಾಲ್ ಗುರುಗಳು ಸಾಕಷ್ಟು ವ್ಯಾಲ್ಯೂಯಬಲ್ ಲೆಸನ್ಸ್ನ ತಿಳಿಸ್ಕೊಟ್ರು. ಹಾಗೆ ಇಲ್ಲಿನ ಸ್ಟಾಫ್ ಕೂಡ ನಗ್ತಾ ನಗ್ತಾ ಇರ್ತಾರೆ. ಇಲ್ಲೇ ತುಂಬಾ ದಿನಗಳಿಂದ ಟ್ರೈನಿಂಗ್ ಪಡ್ಕೋತಿರೋ ಫಾರಿನರ್ಸ್ ಅಂತೂ ಅವ್ರ ಜೊತೆ ಒಂದು ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದಾರೆ. ನನಗಂತೂ ಈ ಒಂದು ದಿನ ಮೀನಿಂಗ್ಫುಲ್ ಆಗಿತ್ತು. ಫೈನಲಿ ನಮ್ಮನ್ನ ನಾವು ಹೇಗೆ ಅರ್ಥಕೊಳ್ಳೋದು, ಹಾಗೆ ನಮಗೋಸ್ಕರ ಕೆಲಸ ಮಾಡೋರಿಗೆ ಹೇಗೆ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು ಅನ್ನೋದ್ರ ಬಗ್ಗೆನೂ ಅರ್ಥ ಮಾಡಿಸಿದ್ರು.
Stress free life ಬೇಕು, ಟೆನ್ಷನ್ ಇರಬಾರ್ದು, ಅದರಲ್ಲೂ ಸ್ಕ್ರೀನ್ ಟೈಮಿಂದ ಡೆಲಿಬರೇಟಾಗಿ ನಾನು ದೂರ ಇರಲೇಬೇಕು, ಆಗ್ತಿಲ್ಲಪ್ಪ ನನಗೆ ಅಂತ ಹೇಳಿದ್ರೆ then Yoga Gita is the right choice. ಇಲ್ಲಿರುವಂತಹ ಅಟ್ಮಾಸ್ಫಿಯರ್, ಇಲ್ಲಿರುವಂಥ ಫುಡ್, ಇಲ್ಲಿರುವಂತಹ ಆ್ಯಂಬಿಯನ್ಸ್ ನಮಗೆ ಆರಾಮಾಗಿ ಒಂದು ದಿನ ಒಂದು ಕಡೆ ಕಳೆಯೋದಕ್ಕೆ, ಜೊತೆಗೆ ನಮ್ಮನ್ನು ನಾವು ಅರ್ಥಕೊಳ್ಳೋದು is the theme. So ಅದಕ್ಕೆ ಬದುಕನ್ನು ಹಗುರವಾಗಿಸ್ಕೊಳ್ಳೋದಕ್ಕೆ ಇಲ್ಲಿ ಸಾಧ್ಯ ಇದೆ. ಸೊ don't miss, ನೀವು ಕೂಡ ವಿಸಿಟ್ ಮಾಡಿ, ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ ಯೋಗ ಗೀತಾನ, ಆ್ಯಂಡ್ ನಿಮ್ಮ ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ.